Hi friends, welcome to Sanvi's Smart Kitchen one double six channel. ಇವತ್ತಿನ ರೆಸಿಪಿ ಮನೆಯಲ್ಲಿನೇ ಹೆಲ್ದಿ ಆಗಿರುವಂಥ ಟೇಸ್ಟಿ ಆಗಿರುವ ಡ್ರೈ ಫ್ರೂಟ್ಸಿಂದ ಯಾವ ರೀತಿಯಾಗಿ ಲಡ್ಡುನ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದಕ್ಕೆ ಹನಿ ಆಗಲಿ ಶುಗರ್ ಆಗಲಿ ಏನನ್ನೂ ಹಾಕಿಲ್ರಿ. ತುಂಬ ಟೇಸ್ಟಿಯಾಗಿ ಸಖತ್ತಾಗಿದೆ ರೀ. ಕೇವಲ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿ ಮಾಡಿರುವಂಥ ಲಡ್ಡು ಇದೆ ರೀ ಇದು. ಹಾಗಾಗಿ ಚಿಕ್ಕ ಮಕ್ಕಳಿಗಂತೂ ತುಂಬಾ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ರೀ. ಈ ಲಡ್ಡು ಅತಿ ಬೇಗನೆ ಮಾಡ್ಕೊಳ್ಬಹುದ್ರಿ, ಹಾಗೆ ಯಾವಾಗ ಬೇಕಂದ್ರೂ ಮಾಡ್ಕೊಳ್ಬಹುದ್ರಿ. ಈ ಲಡ್ಡು ಟ್ವೆಂಟಿ ಡೇಸ್ವರೆಗೂ ಸ್ಟೋರ್ ಮಾಡಿ ಇಡ್ಬೋದ್ರಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ಬನ್ನಿ. ಒಂದು ಕಪ್ ಅಕ್ರೋಡ್, ಒಂದು ಕಪ್ ಪಿಸ್ತಾ, ಒಂದು ಕಪ್ ಶೇಂಗಾ ಬೀಜ ಹುರಿದು ಸೊಪ್ಪೆ ಸುಲಿದು ಇಟ್ಕೊಂಡಿನ್ರಿ. ಹಾಗೆ ಒಂದು ಕಪ್ ಬಾದಾಮಿ, ಒಂದು ಕಪ್ ಗೋಡಂಬಿ ಮತ್ತು ಒಂದು ಕಪ್ ಹಸಿ ಖರ್ಜೂರ ಖರ್ಜೂರ ಬೀಜ ತೆಗೆದು ಇಟ್ಕೊಂಡಿನ್ರಿ. ನಂತರ ಟೂ ಟೇಬಲ್ ಸ್ಪೂನ್ ಅಂಟು, ನೀವು ಬೇಕಿದ್ರೆ ಹಾಕ್ಕೊಳ್ಬೋದ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಹಾಗೆ ಸ್ವಲ್ಪ ತುಪ್ಪ ತೊಗೊಂಡಿನ್ರಿ. ಹುರಿಯೋದಕ್ಕೆ ತುಪ್ಪ ಬೇಕಾಗುತ್ತೆ ರೀ, ಹಾಗಾಗಿ ತುಪ್ಪ ತಗೊಳ್ಳಿ. ನಂತರ ಇದಕ್ಕೆ ನಾನು ನಾಲ್ಕು ಏಲಕ್ಕಿ ತೊಗೊಂಡೀನಿ ರೀ. ಏಲಕ್ಕಿ ಆಪ್ಷನಲ್ ರೀ, ಬೇಕಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಹಾಗೆ ಒಣದ್ರಾಕ್ಷಿ ಫೋರ್ ಟೇಬಲ್ ಸ್ಪೂನ್ ತೊಗೊಂಡೀನಿ ರೀ. ಇವಾಗ Dry fruits laddu ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡಿನಿ ರೀ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿನಿ ರೀ. ತುಪ್ಪ ಹಾಕ್ಕೊಂಡು ನಂತರ ಇದಕ್ಕೆ ಅಂಟನ್ನು ಹುರ್ಕೊಳ್ತೀನಿ ರೀ. ನೋಡಿರಿ, ಅಂಟು ತುಪ್ಪದಾಗ ಹುರಿದ ಮೇಲೆ ಈ ರೀತಿಯಲ್ಲಿ ಪಾಪಡಿ ಥರ ಅರಳುತ್ತೆ ರೀ. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ತಗೊಳ್ತೀನಿ ರೀ. ಆಮೇಲೆ ಇದೇ ಕಡಾಯಿ ಒಳಗೆ ಸ್ವಲ್ಪ ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಹುರ್ಕೊಳ್ತೀನಿ ರೀ. ಆಮೇಲೆ ಇದಕ್ಕೆ ಏಲಕ್ಕಿ ಕೂಡ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ರೀ. ಐದು ನಿಮಿಷ ಸಣ್ಣ ಉರಿ ಇಟ್ಟು ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಇದು ಫ್ರೈ ಆಗಿದೆ ರೀ. ಇವಾಗ ಒಂದು ಪಾತ್ರೆ ಒಳಗೆ ತಗೊಳ್ತೀನಿ ರೀ. ಆಮೇಲೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಣದ್ರಾಕ್ಷಿ ಹಾಕ್ಕೊಳ್ತೀನಿ ರೀ. ಒಣದ್ರಾಕ್ಷಿ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೇ ಬೌಲಿಗೆ ಹಾಕ್ಕೊಳ್ತೀನಿ ರೀ. ನಂತರ ಶೇಂಗಾ ಬೀಜ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿನಿ ರೀ. ಅದನ್ನು ಕೂಡ ಇದರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ರೀ. ಫ್ರೈ ಮಾಡಿಕೊಂಡು ತೆಗೆದು ಅದೇ ಬೌಲಿಗೆ ಹಾಕ್ಕೊಳ್ತೀನಿ ರೀ. ನೋಡಿ ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹುರ್ಕೊಂಡು ಒಂದೇ ಬೌಲಿಗೆ ಹಾಕ್ಕೊಂಡಿನಿ ರೀ. ಆಮೇಲೆ ಖರ್ಜೂರಿ ಕೂಡ ತೊಗೊಂಡೀನಿ ರೀ. ಒಂದು ಬೌಲ್ ಆಗುವಷ್ಟು ಖರ್ಜೂರಿ ತೊಗೊಂಡೀನಿ ರೀ. ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ತೀನಿ ರೀ. ನೋಡಿರಿ, ಈ ರೀತಿಯಲ್ಲಿ ಮಿಕ್ಸರ್ಗೆ ಹಾಕ್ಕೊಂಡು ಒಂದು ಟೂ ಮಿನಿಟ್ ಬಿಸಿ ಮಾಡ್ಕೋತೀನಿ ರೀ. ಬಿಸಿ ಮಾಡಿಕೊಂಡು ಆಮೇಲೆ ಗ್ಯಾಸನ್ನು ಆಫ್ ಮಾಡಿ ಎಲ್ಲ ಡ್ರೈ ಫ್ರೂಟ್ಸು ಇದರಲ್ಲಿನೇ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತೀನಿ ರೀ. ಇವಾಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಚೆನ್ನಾಗಿ ಕೈಲಿಂತ ಕಲಿಸ್ಕೊಳ್ತೀನಿ ರೀ. ಅಂಟು ಕೂಡ ಪುಡಿ ಮಾಡ್ಕೊಂಡಿನಿ ರೀ. ಆಮೇಲೆ ಗಸಗಸೆನ ಹಾಕ್ಕೊಳ್ತೀನಿ ರೀ. ಗಸಗಸೆ ಬೇಕಿದ್ರೆ ಹಾಕ್ಕೊಳ್ಬೋದ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ನೋಡಿರಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜ್ಗೆ ಉಂಡೆನ ಕಟ್ಕೊಳ್ರಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಾವ್ರಿ ಉಂಡೆ.
ನೀವು ನಿಮ್ಮ ಮನೆಯಲ್ಲಿ ಈ ರೀತಿಯಾದ ಡ್ರೈ ಫ್ರೂಟ್ಸ್ ಉಂಡೆನ ಮಾಡ್ಕೊಳ್ರಿ, ತುಂಬ ಹೆಲ್ದಿ ಫುಡ್ ರೀ ಇದು. ಈ ಥರ ಉಂಡೆಗಳನ್ನು ಕಟ್ಕೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮುಗೀತು ಫ್ರೆಂಡ್ಸ್. ಇಪ್ಪತ್ತು ಅಥವಾ ಮೂವತ್ತು ದಿನದವರೆಗೂ ತಿನ್ಬೋದು ರೀ. ಹಾಗೆ ಒಪ್ಪತ್ತು ನೀರಾರು ಒಂದತ್ತು ಇಂಥವರು ಕೂಡ ಈ ಥರದ್ದು ಉಂಡೆಗಳನ್ನು ತಿನ್ಬೋದು ರೀ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ರಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಎಲ್ಲ ವಿಡಿಯೋಗೂ ಲೈಕ್ ಕೊಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿರಿ, ಅವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲು ತಿಳಿಸ್ರಿ. ಮುಂದಿನ ರೆಸಿಪಿದೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು ರೀ.